Kalaburagi ಮಾಧ್ಯಮರಿಗೆ ಎಲ್ಲರಿಗೂ ನಮಸ್ತೆ. ನಾನು ರಾಜಶ್ರೀ ಅಲ್ಟ್ರಾಟ್ರ್ಯಾಕ್ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ. ನನ್ನ ಕೆಲಸ ಬಂದುಬಿಟ್ಟು ಪ್ಯಾಕರ್ ಆಪಿಟ್ರು, ಅಂದರೆ ಏನು, ಬ್ಯಾಗು ಪ್ಯಾಕ್ ಮಾಡೋದು. ನಾವು ಅಲ್ಲಿ ಮಾಡ್ಲತ್ತು ನಾನು ಕನಿಷ್ಠ 3 ವರ್ಷ ಆಯಿತು. 3 ವರ್ಷಲಿಂತ ಮಾತ್ರ ಕೆಲಸ ಮಾಡ್ಲತ್ತೀವಿ. ಅಲ್ಲಿ ನಾನು ಸೇರ್ದು ಹಿಡಿದು ಅಂಕರು PF ಒಂದೇ ಕಟ್ ಮಾಡ್ತಾಯಿದ್ದೀವಿ ಅಂತ ಕೇಸಿ ಹೇಳ್ತಾ ಇದ್ದಾರೆ ಅವರು. ಅದರಲ್ಲಿ ನಾನು ಹೋದ ನಂತರ ನನಗೆ ಭೀ ಸ್ವಲ್ಪ ಕಂಪ್ನಿದು ಏನಂತ ತಿಳ್ಕೊಂಡೆ. ನಾನು ಅಲ್ಲಿ ಬೇರೆ ಹೆಲ್ಪರ್ ಕೆಲಸ ಮಾಡೋರ್ದು, ಬೇರೆ ಬೇರೆ ಕಾಂಟ್ರಾಕ್ಟ್ರದ್ದು ತಿಳ್ಕೊಂಡೆ. ಅವರಿಗೆಲ್ಲ ರೀತಿಯಲ್ಲಿ ಸ್ಪೆಷಾಲಿಟಿ ಇರುತ್ತೆ. ಪೇಮೆಂಟ್ ಸ್ಲಿಪ್ ಮೇಲೆ ಅವರು ಪರ್ ಡೇ ಏನು ರೇಟ್ ಇದೆ ಅವರಿಗೆ, ಅದು ಪೇಮೆಂಟ್ ಸ್ಲಿಪ್ ಮೇಲೆ ಹಾಕ್ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಗೌರ್ಮೆಂಟ್ ಹಾಲ್ಡೇ ಬಂದಾಗ ಗೌರ್ಮೆಂಟ್ ಹಾಲ್ಡೇಗೆ ಒಂದು ಡ್ಯೂಟಿ ಹಾಕ್ಕೊಡ್ತಾರೆ. ಗೌರ್ಮೆಂಟ್ ಹಾಲ್ಡೇಗೆ ಡ್ಯೂಟಿಗೆ ಹೋದರೂ ಎರಡು ಡ್ಯೂಟಿ ಹಾಕ್ಕೊಡ್ತಾರೆ. ಈ ಥರ ಎಲ್ಲ ಸಾಕಷ್ಟು ಸೌಲಭ್ಯ ಅವರಿಗಿದೆ. ನಮಗೆ ಇವು ಯಾವ ಸೌಲಭ್ಯ ಇದ್ದಿದ್ದಿಲ್ಲ. ಇದ್ರ ಪರವಾಗಿ ಅಂಕರ್ ನಾವು ಅಂಕರ್ ಕಾಂಟ್ರಾಕ್ಟರ್ ಹತ್ರ ಮಾತಾಡ್ತೇವೆ, ಸರ್ ನಮಗೆ ಭೀ ಈ ಥರ ಮಾಡಿ ಅಂತ ಹೇಳ್ದೇವೆ. ಅವ್ರು ಏನಂತ ಅಂತಾರೆ, ಏ ಇಲ್ಲಿಲ್ಲ, ನೀವು ಎಲ್ಲಿ ಬೇಕಾದರೂ ಹೋಗಿ ಕೇಳಿ, ನಾವು ಅಂಕರ್ ಇದೇ ನಮ್ದು ಏನು ಸಿಸ್ಟಮ್ ಮಾಡಿ ನೋಡು, ಅದೇ ಸಿಸ್ಟಮ್ದಾಗ ನಡ್ಸ್ಕೋತೀವಿ ಅಂತಂತಾರೆ. ಆದಷ್ಟು ಅರ್ಜುನ್ ಅವ್ರು ಅಂದಂಗೆ ಕಾಲಿಂಗ್ ಡ್ಯೂಟಿ ಇದೆ ಮತ್ತು ವ್ಯಾಗನ್ಗಳು ಬರ್ತಾವೆ ನೋಡು, ವ್ಯಾಗನ್ದೊಳಗಡೆ 11 ಗಂಟೆ, 12 ಗಂಟೆ, 14 ಗಂಟೆಗೆ ತನಕ ಕೆಲಸ ಮಾಡ್ತಾರೆ ಲೇಬರ್ಗಳು. 8 ಗಂಟೆ ಮಾಡ್ಗೇಸ್ ಬರ್ತೀನಿ ಅಂತಂದ್ರೆ ಅಂಕರ್ ಅವರಿಗೆಲ್ಲ ಇದು ಪೂರಾ ಮಾಡೇ ಹೋಗ್ಬೇಕಂತ ಕೇಸ್ ಅಂಕರ್ ಈ ಥರ ರೂಲ್ಸ್ ಇದೆ ಅಲ್ಲಿ. ಇದ್ರ ಪರವಾಗಿ ಅಂಕರ್ ನಾವು ಸಾಕಷ್ಟು ಸಲ ಕಂಪ್ನಿಯಲ್ಲಿ ಟೈಮ್ ಆಫೀಸ್ ಅಂತ ಇರುತ್ತೆ, ಅಲ್ಲಿ ಲೇಬರ್ಗಳ್ದು ಏನೇ ಒಂದು ಕಷ್ಟ ಶೇರ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಸಾಕಷ್ಟು ಸಲ ನಾವು ಹೋಗಿ ಸಂಕರ್ ನಮ್ದು ಯಾವುದೇ ಒಂದು ಸಮಸ್ಯೆಗಳನ್ನು ಶೇರ್ ಮಾಡ್ಕೋಬೇಕಂತ ಹೋದಾಗ ಅಂಕರ್ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಅಧಿಕಾರಿಗಳು, ಟೈಮ್ ಆಫೀಸ್ ಅಧಿಕಾರಿಗಳು ಏನಂತಾರೆ, ಮಹಾರಾಜ ಅರ್ಜುನ್ ಇವೆರಡು ಹೆಸರು ಕೇಳಿದ್ರೆ ಸೀದಾ ಏ ಅವ್ರಿಗೆ ಇಲ್ಲಿ ಒಳಗಡೆ ಪ್ರವೇಶನೇ ಇಲ್ಲ, ಅವ್ರಿಗೆ ಹೊರಗೆ ಹಾಕ್ರಿ, ಹೊರಗೆ ಹಾಕ್ರಿ, ಅವ್ರದ್ದು ಅವ್ರ ಕಾಂಟ್ರಾಕ್ಟರ್ ಬಲ, ಅವ್ರದ್ದು ಅವ್ರ ಕಾಂಟ್ರಾಕ್ಟರ್ ಬಲ ಅಂತಂದ್ರೆ ನಾವು ರಾಜಶ್ರೀ ಅಲ್ಟ್ರಾಟ್ರ್ಯಾಕ್ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂದ ಬಳಕ ನಾವು ಕಂಪ್ನಿಗೆ ಸಂಬಂಧ ಇಲ್ವಾ? ನಾಳೆ ನಮ್ಗೆ ಏನೋ ಒಂದು ಹೆಚ್ಚು ಕಡಿಮೆ ಆಯ್ತಾ ಅಂತಂದರೆ ಕಾಂಟ್ರಾಕ್ಟರ್ ಮೇಲೆ ಹಾಕ್ಬಿಡ್ತಾರೆ. ಇದ್ರ ಪರವಾಗಿ ಅಂಕಾರ ನಾವು ಹಿಂದೆ ಸಾಕಷ್ಟು ಸಲ ನಾವು ಇದ್ರ ಬಾರ್ಯದಾಗ ಭಾಳ ಅಂದ್ರೆ ಭಾಳ ಇದು ಮಾಡಿದೆವು. ಅದು ಅವರು ನಮಗೆ ಕೇರ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಸಂಕರ ನಮ್ಮ ಅರ್ಜುನ್ ಅವರಿಗೆ ನಾವು ಸಂಕಲ್ಪ ಮಾಡ್ಕೊಂಡು ಗೇಸಿ ಅವರು ಮಾತಿನಿಂದ ಹೋಗೇಸಿ ಮನವಿ ಲೆಟ್ರ್ ಕೊಟ್ಟೇವಿ. ಕೊಟ್ಟ ನಂತರ ಅಂಕಾರ ಪೇಮೆಂಟ್ ಸ್ಲಿಪ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಸ್ಲಿಪ್ ಮೇಲೆ ನಮ್ಮದು ಒಂದು ದಿವಸಿಗೆ ಇಷ್ಟು ಪೇಮೆಂಟ್ ಇದೆ ಅಂತ ಆಗ್ಬೇಕಲ್ಲ, ಅದು ಕೇಳಕ್ಕೆ ಹೋದ್ರು ಭೀ ಅಂಕಾರು ಹಾಕ್ತೀವಿ ಹಾಕ್ತೀವಿ ಅಂತಾರೆ. ಮತ್ತೇನದ ಶಿಫ್ಟ ಅದು ಭೀ ಇಲ್ಲ, ಕಾಲಿಂಗ್ ಡ್ಯೂಟಿ ಅದ. ರಾತ್ರಿ 2 ಕರಿತಾರ, 3 ಕರಿತಾರ, 4 ಕರಿತಾರ. ಈ ಕಂಪ್ನಿ ಅಂದ ಬಳಕ ಒಂದು ಸಿಸ್ಟಮ್ ಬೇಕಲ್ಲ, ಇದ್ರ ಪರವಾಗಿ ನಾವು ಭೀ ಧ್ವನಿ ಎತ್ತಿದ್ದೀವಿ. Kalaburagi ಡಿಸ್ಟಿಕಲ್ಲಿ 5-6 ಪ್ಲ್ಯಾಂಟ್ ಇದೆ ಸಿಮೆಂಟ್ ಫ್ಯಾಕ್ಟ್ರಿಗಳು. 5-6 ಪ್ಲ್ಯಾಂಟಲ್ಲಿ ಯಾವ ಪ್ಲ್ಯಾಂಟಲ್ಲೂ ಕಾಲಿಂಗ್ ಡ್ಯೂಟಿ ಇಲ್ಲ, ಇಲ್ಲೇ ಕಾಲಿಂಗ್ ಡ್ಯೂಟಿ ನಡೆಸ್ತಾ ಇದ್ದೀರಾ ಅಂತಂದ್ರೆ, ಏ ಹಂಗೆಲ್ಲ ನೀವು ಮಾತಾಡಂಗಿತ್ತಂದ್ರೆ ನಮ್ಮ ಹತ್ರ ಬರಬೇಡಿ, ನಮ್ಮ ಕಂಪ್ನಿ ಏನಿದೆ ಆ ಕಂಪ್ನಿ ಪ್ರಕಾರನೇ ನೀವು ನಡ್ಕೊಂಡು ಹೋಗಂಗಿದ್ರೆ ಮಾಡ್ರಿ, ಇಲ್ಲ ಅಂತ ಬಿಟ್ಬಿಡ್ರಿ ಅಂತ ಕೇಳಿ ಈ ಥರ ಭಯ ಹುಟ್ಟಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮದೇನು ಡಿಮ್ಯಾಂಡು, ಎಲ್ಲ ಕಂಪ್ನಿಯಲ್ಲಿ ಏನೇನು ಸ್ಪೆಷಲಿಟಿ ಸಿಗುತ್ತೆ ಎಲ್ಲ ಲೇಬರಿಗೆ, ಎಲ್ಲ ಲೇಬರ್ಗಳಿಗೆ ಕೊಟ್ಕೊಳ್ಳಿ. ಕೊಟ್ಟು ತಕ್ಷಣ ಇದು ಸಮಸ್ಯೆನೇ ಇರಲ್ಲಲ್ಲ. ಅದಕ್ಕಾಗಿ ಸರ್ಕಾರ ನಾವು ಹೇಳೋದೇನು, ನಮ್ದು ಏನದ ಕಾಲಿಂಗ್ ಡ್ಯೂಟಿ ಬಂದ್ ಆಗಬೇಕಿದು ಫಸ್ಟ್ ಮೇನ್ ಆದ್ರಿ ಸರ್. ಕಾಲಿಂಗ್ ಡ್ಯೂಟಿ ಬಂದ್ ಆಗಬೇಕು. ನಮಗೆ ABC ಈ ಥರ ಶಿಫ್ಟ್ ವೈಸ್ ಡ್ಯೂಟಿ ಕೊಡಬೇಕು. ಏನದ ಅದು ವೇಗನ್ ಒಳಗಡೆ 14 ಗಂಟೆ ಡ್ಯೂಟಿ ತೊಗೊಲತ್ತಾರ ಅವ್ರು, 14 ಗಂಟೆ, 13 ಗಂಟೆ, ಅದು ಬಂದ್ ಆಗಬೇಕು. 8 ಗಂಟೆ ಬೇಕು ನಮಗೆ. ಅದು ಏನದ ಕಂಪ್ನಿ ಕಡೆದು.